ವಿಷ್ಣು ಸಹಸ್ರನಾಮದ ಮಹಿಮೆ ಅಪಾರವಾದುದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ದೇವಮ್ಮ ಅಭಿಪ್ರಾಯಪಟ್ಟಿದ್ದಾರೆ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ಅವರ ನಿವೇದಿತಾ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ವಿಷ್ಣು ಸಹಸ್ರನಾಮದ ಬಗ್ಗೆ ಉಪನ್ಯಾಸ ನೀಡಿದ್ದಾರೆ ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷ ಪಠಣ ಭಜನೆ ಮತ್ತು ಶ್ರೀ ಶಾರದಾ ೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನ ಯದೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ ದೇವಿ ಅವರಿಗೆ ಮತ್ತು ಶ್ರೀಮಂತ ಸ್ವಾಮಿ ವಿವೇಕಾನಂದರ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಪೂಜ್ಯ ಮಾತಾಜಿ ಅವರಿಗೆ ಭಕ್ತಿ ಪೂರ್ವಕ ಸಲ್ಲಿಸುತ್ತಾ ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಭಕ್ತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಸ್ವಾಮಿ ಪುರುಷೋತ್ತಿ ಬರೆದಿರುವಂತಹ ಶ್ರೀ ಶಾರದಾ ದೇವಿ ಜೀವನ ಗಂಭೆ ಗ್ರಂಥ ಪಾರಾಯಣವನ್ನು ನೋಡ್ತಾ ಬರ್ತಾ ಇದ್ದೇವೆ ತಾಯ ರೂಪದಿ ಗುರುಕರಣೆ ಅಧ್ಯಯವನ್ನ ನಾವು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೇವೆ ಶ್ರೀಮಾತೆ ಹೋದ್ವಾರ ಹೇಳ್ತಾ ಇದ್ರು ಒಬ್ಬ ಗುರು ಒಂದು ಮಂತ್ರ ಇರಬೇಕು ಅಂತ ನಿಯಮವನ್ನ ಹಾಕೋಬೇಕು ಅಂತ ಹೇಳ್ತಾ ಇದ್ರು ಆದ್ರೆ ಮುಂದುವರೆದ ಭಾಗ ಮತ್ತೊಂದು ಸಂದರ್ಭದಲ್ಲಿ ಮಂತ್ರ ದೀಕ್ಷೆಯನ್ನ ಬಯಸಿ ಒಬ್ಬ ಭಕ್ತ ಅವರಿಗೆ ಒಂದು ಪತ್ರ ಬರೆದ ಅವನಿಗೆ ಒಬ್ಬ ಕುಲಗುರು ಇದ್ದನಾದರೂ ಆತ ಶ್ರೀಮಾತೆಯಿಂದಲೇ ದೀಕ್ಷೆ ಪಡೆಯಲು ಇಚ್ಛಿಸಿದ್ದ ಅಂದ್ರೆ ಒಮ್ಮೆ ಒಬ್ಬ ಭಕ್ತ ಮಂತ್ರದೀಕ್ಷೆಯನ್ನು ಪಡೆಯಲಿಕ್ಕೆ ಒಂದು ಪತ್ರವನ್ನು ಶ್ರೀಮಾತೆಯವರಿಗೆ ಬರೀತಾನೆ ಅವನಿಗೆ ಆಲ್ರೆಡಿ ಕುಲ ಇದೆ ಇದಾರೆ ಆದ್ರೆ ಆತ ಶ್ರೀಮಾತೆಯವರಿಂದಲೇ ದೀಕ್ಷೆಯನ್ನು ಪಡೆಯಬೇಕು ಅನ್ನೋ ಇಚ್ಛೆಯನ್ನು ವ್ಯಕ್ತಪಡಿಸ್ತಾನೆ ಪತ್ರದಲ್ಲಿ ಅದನ್ನ ತಿಳಿದು ಅವರು ಮಂತ್ರದೀಕ್ಷೆ ಪಡೆಯುವುದರ ಉದ್ದೇಶ ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವುದೇ ಹೊರತು ಕುಲಗುರುಗಳಿಗೆ ಸಲ್ಲಿಸುವ ಕಾಣಿಕೆಯನ್ನು ನಿಲ್ಲಿಸುವುದಲ್ಲ ಅಂದ್ರೆ ಮಂತ್ರದೀಕ್ಷೆಯ ಮುಖ್ಯ ಉದ್ದೇಶ ಏನು ನಾವು ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಡುವಂತದ್ದೇ ಮುಖ್ಯ ಉದ್ದೇಶ ಅಂತ ಯಾವುದೇ ಪರಂಪರೆ ಇರ್ಬೋದು ನೀವು ರಾಮಕೃಷ್ಣ ಪರಂಪರೆ ಇರ್ಬೋದು ಅಥವಾ ಮತ್ತೊಂದು ಯಾವುದೇ ನಿಮ್ಮ ನಿಮ್ಮ ಪರಂಪರೆ ಆದ್ರೆ ಅಲ್ಲಿ ಕುಲಗುರು ಕೊಟ್ಟಂತಹ ಮಂತ್ರವನ್ನ ನಾವು ನಿಷ್ಠೆಯಿಂದ ಜಪ ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಬೇಕು ಅಂತ ಶ್ರೀಮಾತು ಹೇಳ್ತಾ ಇದ್ದಾರೆ ಈ ಹುಡುಗ ನನ್ನನ್ನ ಗೌರವಿಸುವಂತೆಯೇ ಅವನ ಕುಲಗುರುವಿಗೂ ಗೌರವ ಸಲ್ಲಿಸಲು ಒಪ್ಪಿದರೆ ಮತ್ತು ತನ್ನ ಕುಲಗುರುವಿಗೆ ಇಲ್ಲಿಯವರೆಗೆ ಸಲ್ಲಿಸಿಕೊಂಡು ಬರುತ್ತಿದ್ದ ಕಾಣಿಕೆಯನ್ನ ಅವನ ಶಕ್ನುಸಾರ ಹೆಚ್ಚಿಸಲು ಒಪ್ಪಿದರೆ ಮಾತ್ರ ನಾನು ಅವನಿಗೆ ಮಂತ್ರ ದೀಕ್ಷೆ ಕೊಡುತ್ತೇನೆ ಎಂದರು ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಧೋರಣೆ ವ್ಯವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ ಅಂದ್ರೆ ಒಂದು ಕಡೆ ಆ ಭಕ್ತನ ಬಯಕೆ ಏನು ಶ್ರೀಮಾತೆಯಿಂದ ದೀಕ್ಷೆ ಪಡಿಬೇಕಂತ ಒಂದು ಬಯಕೆ ಇನ್ನೊಂದು ಅವರಿಂದ ಅಂದ್ರೆ ಕುಲಗುರುಗಳಿಂದ ಮಂತ್ರವನ್ನು ಪಡೆದಿರ್ತಾನೆ ಎಲ್ಲೋ ಒಂದು ಕಡೆ ಅವ್ರ ಬಗ್ಗೆ ಅನಾದರ ತೋರಿಸ್ತಾ ಇರ್ತಾರೆ ಈ ಭಕ್ತ ಅಂದ್ರೆ ಶ್ರೀಮಾತೆ ಹೇಳ್ತಾರೆ ನೋಡು ಹೇಳ್ತಾರೆ ಏನಂತಂದ್ರೆ ನೀನ್ ಅನ್ನಿಂದ ಮಂತ್ರದೀಕ್ಷೆ ಪಡಿಬೇಕ ಪಡಿ ಪಡಿಬೇಕಂತ ಅಂದ್ಕೊಂಡ್ರೆ ನೀನು ಕುಲ ಗುರುವಿಗೆ ಏನು ಇಲ್ಲಿವರೆಗೂ ನೀನು ಅಂದ್ರೆ ದಕ್ಷಿಣ ಕೊಡ್ತಾ ಇರ್ತೀನಿ ನಾವ್ ಯಾವಾಗ್ಲೇ ಹೋಗಿ ಗುರುಗಳನ್ನ ಭೇಟಿ ಆದಾಗ ಸ್ವಲ್ಪ ಹಣ ಕೊಡೋದು ಅಥವಾ ಏನೋ ಒಂದು ಮಾಡ್ತಾ ಇರ್ತೀವಿ ಅದನ್ನ ಯಾವ್ದೇ ಕಾರಣಕ್ಕೂ ನೀನ್ ಶಕ್ ಅನುಸಾರ ಏನ್ ಕೊಡ್ತಿರ್ತೀವ ಅದು ನಿಲ್ಲಿಸ್ಬೇಡ ಅಂತ ಶ್ರೀಮಾತೆ ಅವರು ಹೇಳ್ತಾರೆ ಅದನ್ನ ನೀನ್ ನಿಲ್ಸ್ ನೀನ್ ನಿಲ್ಸಿದ್ರೆ ಮಾತ್ರ ನಾನು ಖಂಡಿತವಾಗೂ ನೀನ್ ದೀಕ್ಷೆಯನ್ನ ಕೊಡ್ತೇನೆ ಅಂತ ಶ್ರೀಮಾತೆ ಆ ಭಕ್ತರಿಗೆ ಭರವಸೆಯನ್ನ ಕೊಡ್ತಾರೆ ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿ ಹೆಂಗಸಾದ್ರು ಎಷ್ಟು ವ್ಯವಹಾರ ಪ್ರಜ್ಞೆ ಇತ್ತು ಹ ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಔದಾರ್ಯಪೂರ್ಣ ಧೋರಣೆ ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿಯ ಗೃಹಿಣಿಯಾಗಿ ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ನಿವೇದಿತಾ ದಿನೇಶ್ ಸುನೀತಾ ಗೋಪಾಲಕೃಷ್ಣ ನಿವೃತ್ತ ಉಪನ್ಯಾಸಕಿ ರುಕ್ಮಿಣಿ ಮೀನಾ ರಾಜಶೇಖರ್ ವೈಷ್ಣವಿ ಪುನೀತ್ ಜಗನ್ ಮೀನಾಕ್ಷಿ ಮಾಲಾ ಪುಷ್ಪ ಸರಿತಾ ಇತರರು ಹಾಜರಿದ್ದರು ವಿಷ್ಣು ಸಹಸ್ರನಾಮ ಪಾರಾಯಣ ಲಲಿತ ಸಹಸ್ರನಾಮ ಪಾರಾಯಣ ಶಿವಸಹಸ್ರನಾಮ ಪಾರಾಯಣ ದೇವಸ್ತುತಿ ಮುಂತಾದ ನಾಮಾವಳಿಗಳು ಜಪಿಸುವುದರಿಂದ ನಮಗೆ ಇದರಿಂದ ವಿಶೇಷ ಫಲ ಸಿಗುತ್ತದೆ ಮನಸ್ಸು ಶಾಂತಿಗೊಳ್ಳುತ್ತದೆ ಫಲಶ್ರುತಿ ದೊರೆಯುತ್ತದೆ ಇಷ್ಟಾರ್ಥ ಸಿದ್ಧವಾಗುತ್ತೆ ಆದ್ದರಿಂದ ಸಾವಿರಾರು ವರ್ಷಗಳಿಂದ ಈ ಪಾರಾಯಣ ಪಾರಾಯಣಗಳನ್ನು ಮಾಡ್ಕೊಳ್ತಾನೆ ಬಂದಿದ್ದಾರೆ ಈಗ ಇದು ಒಂದು ವಿಷಯ ಆದಮೇಲೆ ವಿಷ್ಣು ಸಹಸ್ರನಾಮ ಜನಪ್ರಿಯವಾಗಲಿದ್ದರೆ ಸಾಕು ಆಮೇಲೆ ಇದರಲ್ಲಿ ಯಾವುದೇ ಹಿಂಸೆಯೂ ಇಲ್ಲ ಬಲಿಯೂ ಇಲ್ಲ ದೇವರಿಗೋಸ್ಕರ ಬಲಿ ಕೊಡ್ತೀವಿ ಹಿಂಸೆ ಮಾಡ್ತೀವಿ ಅನ್ನೋದು ಇಲ್ಲ ಇದನ್ನು ಯಾವ ಸ್ಥಳದಲ್ಲಿ ಆದರೂ ಯಾವ ದೇಶದಲ್ಲಾದರೂ ಯಾವ ವೇಳೆಯಲ್ಲಾದರೀ ಎಲ್ಲಿಯಾದರೂ ಕುಳಿತು ಹೇಳಬಹುದು ಯಾವಾಗಲೂ ನಾವು ಬಾಯಪಾಠದಲ್ಲಿ ಹೇಳ್ಕೊಂತ ಕುತ್ಕೋಬೋದು ಅಂದರೆ ಕುತ್ಕೊಂಡು ಹೇಳಬೇಕು ಯಾವ ಸಮಯದಲ್ಲಾದರೂ ಹೇಳಬಹುದು ಆದರೆ ಕುಳಿತು ಹೇಳಬೇಕು ಮುಖ್ಯವಾಗಿ ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡಬೇಕು ಆಗ ಮಾತ್ರ ತುಂಬ ತರಕಾರಿಯಾಗುವುದು ನಮ್ಮ ಮುಖ್ಯ ಕಾರಣ ನಮ್ಮ ಇದನ್ನು ಐದನೇ ವೇದ ಅಂತ ಕರೀತಾರೆ ಇವರು ವ್ಯಾಸರಾಗಿರಬಾರ್ದ ಋಗ್ವೇದ ಯದುರ್ವೇದ ಮತ್ತು ಸಾಮವೇದ ಅಥರ್ವಣ ವೇದ ಆದಮೇಲೆ ಇದು ಒಂದು ವಿಷ್ಣು ಸಹಸ್ರನಾಮನ ಐದನೇ ವೇದ ಅಂತ ಕರೆಯೂ ಹೋಗುದು ಅದಕ್ಕೆ ಇದೆ ಈ ಇದನ್ನು ಹೇಳಬೇಕಾದ್ರೆ ಒಂದು ನಾಮವನ್ನು ಸಹ ತೆಗೆದುಕೊಂಡು ಹೇಳುವಾಗ ಭಕ್ತಿ ಶ್ರದ್ಧೆ ಬೇಕಾಗುತ್ತೆ ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳಬೇಕಾಗುತ್ತೆ ವೇದ ವ್ಯಾಸರು ಸರ್ವಶ್ರೇಷ್ಠಗಳನ್ನು ಗ್ರಂಥಗಳನ್ನು ರಚಿಸಿದ್ದಾರೆ ಇದರಲ್ಲಿ ಶಾಸ್ತ್ರದ ಸಂಗ್ರಹ ಮತ್ತು ಇನ್ನೊಂದು ವರಬ್ರಹ್ಮನ ವಿವೇಚನೆ ಮಾಡುವ ಉಪನಿಷತ್ತು ವಿಸ್ತಾರವಾಗಿ ವಿವರಿಸಿದ್ದಾರೆ ನೀತಿ